ನಮಸ್ಕಾರ ರೈತ ಬಾಂಧವರೇ, Krushi agree service YouTube ಚಾನಲ್ಗೆ ಸ್ವಾಗತ. ಆ, ರೈತ ಬಾಂಧವರೇ, ಇವತ್ತ ಈ ಪ್ಲಾಟ್ದಾಗ ಏನಪ್ಪ ಅಂದ್ರೆ ಮೇನ್ ಮ್ಯಾಟ್ರ್ ಏನು ಹೇಳಬೇಕಾಗಿದ್ದು ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಈ ಪ್ಲಾಟ ಪೂರ್ತಿ ಏನಪ್ಪ ಅಂದ್ರೆ ಸೆಪ್ಟೆಂಬರ್ ಚಾಟ್ನಿ ಯಾವಪ್ಪ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಈ ಪ್ಲಾಟ ಕಟಿಂಗ್ ಆಗಿತ್ತು. ಆ ಕಟಿಂಗ್ ಆಗಿದ್ದ ಪ್ಲಾಟ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಆಗೈತೆ ಅಂದ್ರೆ ಈ ಪ್ಲಾಟ್ ಒಳಗೆ ಸ್ಟಾರ್ಟಿಂಗ್ ಹಿಡ್ಕೊಂಡು ಈಗ ನೋಡ್ಬೋದು ನೀವು ಸ್ಟಾರ್ಟಿಂಗ ಪೊಂಗಾ ಸ್ಟೇಜ ಪ್ಲಸ್ ಏನಪ್ಪ ಅಂದ್ರೆ ವಾಪಸ್ ಡೌನಿ ಡೌನಿ ಪ್ರಾಬ್ಲಮ್, ಆಮೇಲೆ ಅದು ನೆಕ್ಸ್ಟ್ ಏನಪ್ಪ ಅಂದ್ರೆ ಕೊಳೆ ರೋಗ, ಹೂ ಕೊಳೆ ರೋಗ, ನೆಕ್ಸ್ಟ್ ಏನಪ್ಪ ಅಂದ್ರೆ ಬುರಿ ಮತ್ತು ವಾಪಸ್ ಇವೆಲ್ಲ ಇಷ್ಟೆಲ್ಲ ಏನಪ್ಪ ಅಂದ್ರೆ ಸ್ಟೇಜ್ ಒಳಗೆ ಆದ ಪ್ಲಾಟ ಕರೆಕ್ಟಾಗಿ ಏನಪ್ಪ ಅಂದ್ರೆ ಪ್ಲಾಟಿಗೆ ಏನಪ್ಪ ಅಂದ್ರೆ ಮಾರ್ಕೆಟಿಂಗ್ ಲೆವೆಲಿಗೆ ಬಂತೈತಿ ಪ್ಲಾಟಿಗೆ. ಈ ಪ್ಲಾಟ್ ಮಾರ್ಕೆಟಿಂಗ್ ಲೆವೆಲ್ ಬಂತಂದ್ರೆ ಈಗ ಅವರು ಸ್ಟೇಜ್ ವೈಸ್ ನಾನು ನಿಮ್ಗೆ ಪ್ರತಿಯೊಂದು ನಾನು ಯೂಟ್ಯೂಬ್ ಚಾನಲ್ದಾಗ ನೀವು ಹೋಗಿ ಹಿಂದೆ ವಿಡಿಯೋನು ನೋಡ್ಬೋದು ರೀ. ವಿಡಿಯೋದಾಗ ಎಲ್ಲ ಥರ ಯಾವ್ಯಾವ ಸ್ಟೇಜಿಗೆ ಏನೇನು ಔಷಧನೂ ಕೊಡ್ಸಿವು, ಪ್ಲಸ್ ಏನಪ್ಪ ಅಂದ್ರೆ ಡ್ರಿಪ್ನ ಏನು ಕೊಟ್ಟಿವಿ, ಎಲ್ಲ ಥರನೂ ಐತೆ. ಆ, ನಾವು ಹೇಳುವಂಥ ಒಂದು ಮೂರುವರಿಂದ ನಾ ಮೂರ್ನೂರಿಂದ ನಾಲ್ಕುನೂರು ಪ್ಲಾಟ್ ಅದ ಕನ್ಸಲ್ಟಿಂಗ್ ಎಲ್ಲ ಪ್ಲಾಟ್ಗಳೆಲ್ಲ ಈ ರೀತಿ ಅದಾವು. ಈ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಈ ಪ್ಲಾಟ್ ಬಂದ್ಬಿಟ್ರೆ ಮಾರ್ಕೆಟಿಂಗ್ ಏನಪ್ಪ ಅಂದ್ರೆ ಮಾಣಿಚಮ್ಮನ ಒಳಗೆ ಐತಿ. ಆ, ಈ ಪ್ಲಾಟ್ದಾಗ ಈಗ ಸ್ಟಾರ್ಟಿಂಗ್ ನಾವು ನಿಮ್ಗೆ ಗೊತ್ತೈತಿ ಆಲ್ರೆಡಿ ಫಿಫ್ಟಿ ಐವತ್ತು ದಿನ ಒಳಗಡೆ ಏನೇನು ಮಾಡ್ಕೊಂಡಿರ್ತೀರಿ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರ್ತೈತಿ. ಬಟ್ ನಾ ಇದರ ಈಗ ಹೇಳೋ ಮಹತ್ವದ ವಿಷಯ ಏನಪ್ಪ ಅಂದ್ರೆ ಫಿಫ್ಟಿ ಫಿಫ್ಟಿ ಡೇಯಿಂದ ಈ ಕಡೆ ನೈಂಟಿ ಡೇಸ್ ಅಬೌಟ್ ಅಂದ್ರೆ ಫಾರ್ಟಿ ಡೇಸ್ ಒಳಗೆ ಏನೇನು ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ನೀವು ಸ್ಪ್ರೇನು ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟಾಗಿ ಸ್ಪ್ರೇ ಮಾಡ್ಕೊಂಡಿರ್ತೀರಿ, ಎಲ್ಲಾನು ಗೊಬ್ಬರ ಗಿಬ್ಬರ ಎಲ್ಲ ಕೊಟ್ಟಿರ್ತೀರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದ್ರಾಗ ನಾವು ಕೊಡಬೇಕಾಗಿದ್ದು ಏನಪ್ಪ ಅಂದ್ರೆ ಮಾಲ ಸೈಜ ಪ್ಲಸ್ ಮಾಲ ಪಲ್ಪ ಸೈಜ್ ಏನಪ್ಪ ಅಂದ್ರೆ ಮಾಲ ಒಳಗೆ ಶುಗರ್ ಜಾಸ್ತಿ ತುಂಬಬೇಕು ಮತ್ತು ಕಲರಿಂಗ್ ಬರಬೇಕು. ಇದ್ರಾಗ ಏನಪ್ಪ ಅಂದ್ರೆ ಈಗ ನೀವು ನೋಡ್ಬೋದು ಎರಡರಿಂದ ಮೂರು ದಿನ ಆತ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮಳಿನೂ ಆಗೈತಿ. ಫಸ್ಟ್ ಮತ್ತೆ ಏನಪ್ಪ ಪ್ಲಸ್ ಏನಪ್ಪ ಅಂದ್ರೆ ಆ, ಜಾಸ್ತಿ ಮೋಡನೂ ಆಗೈತಿ. ಈಗ ಈಗ ಆಗಿರೋದ್ರಿಂದ ನಿಮ್ಮ ಪ್ಲಾಟ್ ಒಳಗೆ ಎಲ್ಲರಲ್ಲಿ ಪ್ರತಿಯೊಬ್ಬರು ಇವರಲ್ಲ ಪ್ರತಿಯೊಬ್ಬರು ರೈತರಲ್ಲಿ ಏನಾಗೈತಪ್ಪ ಅಂದ್ರೆ ಆಲ್ಮೋಸ್ಟ್ ಪ್ಲಾಟ್ ಸ್ವಲ್ಪ ಡ್ಯಾಮೇಜ್ ಆಗ್ಯಾವು. ಈಗ ಇದ್ದ ಪ್ಲಾಟ್ ಒಳಗೆ ಏನಾಗ್ಯಪ್ಪ ಅಂದ್ರೆ ಪ್ಲಾಟ್ ಒಳಗೆ ಶುಗರ್ ಬರತ್ತಿಲ್ಲ, ಕಲರ್ ಬರತ್ತಿಲ್ಲ ಮತ್ತು ಕಾಳ ಸೈಜ್ ಆಗತ್ತಿಲ್ಲ. ನೀವು ಹಿಂದಿನ ವಿಡಿಯೋದಾಗ ನೋಡ್ಬೋದು ರೀ, ನಾ ಹಿಂದಿನ ವಿಡಿಯೋನು ಬಿಟ್ಟು ನಿಮಗೆ ಹಿಂದಿನ ವಿಡಿಯೋ ಏನಪ್ಪ ಅಂದ್ರೆ ಪವರ್ ಗೋಲ್ಡ್ ತೆಗಿಸಿ ಅಂದ್ರೆ ಅರವತ್ತು ದಿನಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಪವರ್ ಗೋಲ್ಡ್ ಇವ್ರು ಇವು ಈ ಪ್ಲಾಟ್ ಏನಪ್ಪ ಅಂದ್ರೆ ಬ- ಈ ಪ್ಲಾಟ್ದವರು ಅರವತ್ತು ದಿನಕ್ಕೆ ಪವರ್ ಗೋಲ್ಡ್ ಸ್ಟಾರ್ಟ್ ಮಾಡ್ಯಾರ. ನೆಕ್ಸ್ಟ್ ಇವರು ನೀವು ಪವರ್ ಗೋಲ್ಡ್ ನಾವು ಕೊಟ್ಟದ್ರಿಂದ ನೀವು ಏನು ಕೊಟ್ಟಿರ್ತೀರ ಅಂದ್ರೆ ಆ ಟೈಮ್ದಾಗ ಕ್ಯಾಲ್ಸಿಯಂ ನೈಟ್ರೇಟ, ಮ್ಯಾಗ್ನೀಷಿಯಂ ಸಲ್ಫೇಟ, ಹದಿಮೂರು ಜೀರೋ ನಲವತ್ತೈದು, ವಾಪಸ್ ಏನಪ್ಪ ಅಂದ್ರೆ ಜ ಜೀರೋ ಅರವತ್ತು ಇಪ್ಪತ್ತು ಈ ರೀತಿ ಗೊಬ್ಬರನ ಡ್ರಿಪ್ನಾಗ ಕೊಟ್ಟಿರ್ತೀರಿ. ಇಷ್ಟು ಕೊಟ್ಟರು ಜೀರೋ ಐತರ ಮೂವತ್ತ್ನಾಲ್ಕು ಇದನ್ನು ಕೊಟ್ಟಿರ್ತೀರಿ. ಇಷ್ಟು ಕೊಟ್ಟರೆ ನಿಮ್ಮ ಮಾಲ್ ಏನಪ್ಪ ಅಂದ್ರೆ ಸೈಜ್ ಆಗಿರಲ್ಲ. ಸೈಜ್ ಆಗಿಲ್ಲ ಅಂತೇಳಿ ನೀವು ಮ್ಯಾಲ ಹಂಗೆ ಜೇ ಹೊಡೆದ ಹೊಡಿತಿರ್ತೀರಿ. ಅದರಿಂದ ಏನಾಕತಿ ಮಾಲ್ ನಿಮ್ಮ ಸೈಜ್ ಆಟೋಮೆಟಿಕ್ ಸೈಜ್ ಏನಪ್ಪ ಅಂದ್ರೆ ಜಲ್ದಿ ಏಳಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಆ ರೀತಿ ಆದ್ಮ್ಯಾಗ ಇವು ಮತ್ತೆ ನೀವು ನೆಕ್ಸ್ಟ್ ಏನು ಮಾಡ್ತೀರಿ, ಎಪ್ಪತ್ತು ದಿನ ಆದ್ಮೇಲೆ ಇನ್ನೂ ಕಾಳು ಬಾಲು ಗಪ್ನೆ ಐತಿ ಮತ್ತೆ ಸಡನ್ನಾಗಿ ರೈತರು ಏನು ಮಾಡ್ಕೋತೀರಪ್ಪ ಅಂದ್ರೆ ಎಕರೆ ಡೋಸ್ ಕಟ್ತೀರಿ. ವಾಪಸ್ ಪ್ಲಸ್ ಏನಪ್ಪ ಅಂದ್ರೆ ಡಿ ಹತ್ತು ಇಪ್ಪತ್ತಾರು ಕಟ್ಕೋತೀರಿ, ಇಲ್ಲಿಕರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹದಿನಾರು ಬಿಟ್ಕೋತೀರಿ, ಡ್ರಿಪ್ ಕಟ್ತೀರಿ. ಮತ್ತು ಜಿಂಕ, ಪೆರಸ, ಮ್ಯಾಗ್ನೀಷಿಯಮ್ಮ ಈ ರೀತಿ ಏನಪ್ಪ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಕಿಟ್ಗಳನ್ನ ಏನಪ್ಪ ಅಂದ್ರೆ ಕಟ್ಟಿಕ್ರಿಂದ ನೀವು ಬಡ್ಡಿಗೆ ಹಾಕ್ತೀರಿ. ಅದನ್ನ ಮಾಡೋದ್ರಿಂದ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ನಿಮ್ಗೆ ಅಷ್ಟೊಂದು ಹೇಳ್ಕೊಳಂಗೆ ಏನಪ್ಪ ಅಂದ್ರೆ ಡಿಫ್ರೆನ್ಸ್ ಆಗಿರಂಗಿಲ್ಲ. ಬಟ್ ನಾ ಇವತ್ತು ಈ ಪ್ಲಾಟ್ ನಿಮ್ಗೆ ಡೆಮೋನ ತೋರ್ಸೋದಂದ್ರೆ, ಡೆಮೋ ಅಂದ್ರೆ ನೀವು ಪ್ಲಾಟ್ ಆಲ್ರೆಡಿ ಮಾಡ್ಯಾರ. ನಿಮಗೆ ಈ ಪ್ಲಾಟ್ ನೋಡ್ಬೋದು, ನೀವು ಪ್ಲಾಟ್ ಸೈಜು ನೋಡ್ಬೋದು, ಕಾಳಿನ ಸೈಜ್ ಯಾವ ರೀತಿ ಐತೆ ಅನ್ನೋದು. ಈಗ ತೊಂಬತ್ತು ದಿನ ಪ್ಲಾಟ್ ಆಗೈತ್ರಿ ಇದು. ಕಾಳ ಇನ್ನು ಮಣ್ಣು ಇದನ್ನ ನೋಡ್ಕೊಂಡು ಹೋಗ್ಯಾರ ಮೊನ್ನೆ ಮಾರ್ಕೆಟಿಂಗ್ದವ್ರು. ಈ ರೀತಿ ಆಗೈತಿ, ನೋಡ್ಕೊಂಡು ಹೋಗ್ಯಾರ. ಅದು ನೆಕ್ಸ್ಟ್ ಅದನ್ನ ನೆಕ್ಸ್ಟ್ ಮಾತಾಡೋಣ. ಈ ಫಸ್ಟ್ ಏನಪ್ಪ ಅಂದ್ರೆ ನಿಮ್ಮ ಪ್ಲಾಟ್ದಾಗ ಈಗ ಏನಪ್ಪ ಅಂದ್ರೆ ಪ್ಲಾಟ ನೈಂಟಿ ಡೇಸ್ ಆಗೈತಿ ನಿಮ್ಗೆ. ಮತ್ತು ಕಿ ನೆಕ್ಸ್ಟ್ ನಾವು ಎಂಬತ್ತು ದಿನ ಆದ್ಮೇಲೆ ಏನು ಮಾಡ್ತೀರಿ, ಜೀರೋ ಜೀರೋ ಪನ್ನಾಸ, ಪೊಟ್ಯಾಷಿಯಂ ಸೊನಾಟ ಈ ರೀತಿ ಏನಪ್ಪ ಅಂದ್ರೆ ನೀವು ಎಮ್ ಒ ಪಿ ಹಿಂಗೆ ಡ್ರಿಪ್ನಾಗ ಕೊಡೋದು ಮತ್ತು ಹಿಂಗೆ ಮಾಡಿರ್ತೀರಿ. ಬಟ್ ಇವ್ರು ರೈತರು ಏನದಾರಲ್ಲ, ಏನೂ ಕೊಡ್ಸಿಲ್ಲ ನಾ. ನನ್ನ ಪ್ಲಾಟ್ಗಳು ಇವ್ರು ಅಷ್ಟ ಆತಲ್ಲ, ನನ್ನ ಪ್ಲಾಟ್ಗಳು ಎಷ್ಟು ಹೇಳ್ತೀನಿ, ಯಾರ ಪ್ಲಾಟ್ಗಳಿಗೆ ನಾ ಇದನ್ನ ಕೊಡ್ಸಕ್ಕೆ ಹೋಗಿಲ್ಲ. ಇದರಿಂದ ಏನು ಬೆನಿಫಿಟ್ ಏನಾಗೈತಪ್ಪ ಅಂದ್ರೆ ಅವ್ರ ಖರ್ಚಿನಾಗ ಉಳಿತಾಯ ಆಗೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಪ್ಲಸ್ ಇಳುವರಿ ವರ್ಷಕ್ಕಿಂತ ಅವ್ರು ತಮ್ಮ ಬಾಯಲ್ಲಿ ನಾವು ಹೇಳ್ಯಾರ ಒಂದು ನೂರ ಮೂವತ್ತು ದಿನಕ್ಕೆ ಏನಪ್ಪ ಅಂದ್ರೆ ಪ್ಲಾಟ್ ನೂರ ಮೂವತ್ತೈದು ದಿನ ಆದ್ರೂ ಶುಗರ್ ಬಂದಿದ್ದಿಲ್ಲ ತಾವು ಹೋದ ವರ್ಷ. ಈ ಬರೀ ನೈಂಟಿ ಡೇಸ್ ಆಗೈತಿ ರೀ. ಹದಿನಾರು ಹದಿನೇಳು ಹದಿನೈದು ತನಕ ಶುಗರ್ ಐತಿ ಸದ್ಯ ಪ್ಲಾಟ್, ಪ್ರೆಸೆಂಟ್ ಪ್ಲಾಟ್. ನಿಮ್ಗೆ ಅದನ್ನು ವಿಡಿಯೋ ತೋರಿಸ್ತೀನಿ ಸದ್ಯ. ಶುಗರ್ ಇದು ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ ನಾ. ಮತ್ತು ಶುಗರ್ ಇರಲ್ದಂತ ನೆಕ್ಸ್ಟ್ ಪ್ಲಾಟ್ ಇನ್ನೊಂದು ಅವ್ರದ್ದು ಪ್ಲಾಟ್ ಐತಿ. ಇದಕ್ಕೆ ಬಿಟ್ಟು ಇದಕ್ಕೆ ಹತ್ತು ಹತ್ತು ಲೀಟ್ರ್ ಬಿಟ್ಟಾರಿ ಬರೀ. ಬಿಟ್ಟು ಏನಪ್ಪ ಅಂದ್ರೆ ಕೇವಲ ಮೂರು ದಿನ ಆಗೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅದನ್ನ ಒಂದು ಪ್ಲಾಟಿಗೆ ಕೊಟ್ಟಿದ್ದಿಲ್ಲ ಅವ್ರನ್ನ, ಮಣೆ ಥಾಮ್ಸನ್ ಐತದ, ಅದು ಕೊಟ್ಟಿಲ್ಲ. ಅದ್ರ ಶುಗರ್ ನಿಮ್ಗೆ ಎರಡು ಡಿಫ್ರೆಂಟ್ ತೋರಿಸ್ತೀವಿ. ಅದಕ್ಕೆ ನಾನು ನಿಮ್ಗೆ ಅದು ಆಲ್ಮೋಸ್ಟ್ ಎಲ್ಲ ರೈತರಿಗೆ ಹೇಳ ಏನು ಹೇಳತ್ತಪ್ಪ ಅಂದ್ರೆ ನಿಮ್ಗೆ ನಾ ಇದು ಔಷಧಿ ಹೇಳೋದ್ರಿಂದ ನನಗೇನು ಲಾಭ ಇಲ್ಲ ರೀ. ಯಾಕಂತ ಕೇಳ್ರಿ ನೀವು, ನಿಮ್ಗೆ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ನಿಮ್ಗೆ ಶುಗರ್ ಜಾಸ್ತಿ ಬೇಕಾಗಿತ್ತಾ, ಮಾಲ್ ಪಲ್ಪ್ ಒಳಗೆ ಬೇಕಾಗಿತ್ತಾ, ನಿಮ್ದು ಏನಪ್ಪ ಅಂದ್ರೆ ಜಲ್ದಿ ಹಾರ್ವೆಸ್ಟಿಂಗ್ ಕ್ಲಾ ಮಾಲ ಜಲ್ದಿ ಕಟಿಂಗ್ ಆಗಿ ಕರೆಕ್ಟ್ ರೇಟ್ ಬೇಕಾಗಿತ್ತಪ್ಪ ಅಂದ್ರೆ ಬಿಟ್ಕೋಬೋದು ರೀ. ಇದು ನಾವು ಔಷಧಿ ಹೇಳತ್ತಾರು ಹಿಂಗೆ ಒಬ್ಬ ಕಂಪ್ನಿಯಿಂದ ಆದಾರ ಹಾಗೇನಿಲ್ಲ. ನಮ್ಮ ಪ್ಲಾಟ್ಗಳೇನು ನಮ್ಮ ನಮ್ಮ ಸ್ವಂತ ನಮ್ಮ ಪ್ಲಾಟ್ ಅಂತ ಹೇಳಿ ನಾವು ರೈತರಿಗೆಲ್ಲ ಹೇಳ್ತೀವಿ. ಆ ರೀತಿ ನೀವು ಮಾಡ್ಕೋರಿ. ರಿಸಲ್ಟ್ ಏನಪ್ಪ ಅಂದ್ರೆ ಎಕ್ಯುರೇಟ್ ಐತಿ. ಇದ್ರಾಗ ಯಾವುದೇ ಥರ ಏನಪ್ಪ ಅಂದ್ರೆ ಇದನ್ನೆಲ್ಲ ನಿಮ್ಗೆ ಕೇವಲ ಒಂದು ಇಪ್ಪತ್ತು ಲೀಟ್ರ್ ಒಳಗೆ ಶುಗರ್ ಚ ಶುಗರ್ ಶುಗರ್ ಅಪ್ಟೇಕ್ ಪ್ಲಾ can ಬರುತ್ತೆ. ಅದ್ರಾಗ ಬರೀ ನೀವು ಏನು ಮಾಡಬೇಡ್ರಿ, ಇಪ್ಪತ್ತರ ಒಂದು ಎಕರೆ ಐತಲ್ಲ ನಿಮ್ದು, ಒಂದು ಎಕರೆದಾಗ ಒಂದು ಕ್ಯಾನ್ ಬಿಡ್ರಿ ಫಸ್ಟ್. ಒಂದು ಎಕರೆದಾಗ ಪೂರ್ತಿನ ಬಿಡಕ್ಕೆ ಹೋಗ್ಬೇಡ್ರಿ. ಮಾಣಿಕ್ ಚಮನ್ ಇದ್ದವ್ರು ಏನಪ್ಪ ಅಂದ್ರೆ ಹತ್ತು ಲೀಟ್ರ, ಥಾಮ್ಸನ್ ಅವ್ರು ಇದ್ದಾರ ಹತ್ತು ಹನ್ನೆರಡು ಲೀಟ್ರ್ ಬಿಡ್ಕೋರಿ. ಸೂಪರ್ ಸೋನಾಕ ವೆರೈಟಿ ಇದ್ದವ್ರು ಏನಪ್ಪ ಅಂದ್ರೆ ಐದೈದು ಲೀಟ್ರ್ ಕೊಟ್ಕೋತ ಹೋಗ್ರಿ. ಯಾಕಂತ ಕೇಳ್ರಿ ನೀವು ಒಮ್ಮೆ ಸೂಪರ್ ಸೋನಾಕ ಏನಪ್ಪ ಅಂದ್ರೆ ಜಾತಿ ಸ್ವಲ್ಪ ಮಿದು ಆಕೈತೆ, ಅದು ಕೊಟ್ರೆ ಅಂದ್ರೆ ಪೂರ್ತಿ ಜಲ್ದಿ ಅಪ್ಟೇಕ್ ಆಗಿ ಕಾಲು ಸ್ವಲ್ಪ ಕಾಳು ಸ್ವಲ್ಪ ಸ್ವಲ್ಪ ಇದನ್ನ ಆಗ್ತಾವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಥಾಮ್ಸನ ಮಾಣಿಕ್ ಚಮನ್ ಹತ್ತು ಹತ್ತು ಲೀಟ್ರ್ ಕೊಡ್ರಿ ನೀವು. ಹತ್ತು ಲೀಟ್ರ್ ಕೊಟ್ರೆ ನಿಮ್ಮ ಪ್ಲಾಟ್ ಒಳಗೆ ಏನಾಕತಿ, ಕೊಟ್ಟು ಇವತ್ತು ಕೊಟ್ಟಿರೋದ್ರಿಂದ ಸ್ಟಾರ್ಟಿಂಗ್ ಏನು ಮಾಡ್ಕೋದು ನೀವು ಫಸ್ಟಿಗೆ ಶುಗರ್ ಚೆಕ್ ಮಾಡ್ಕೋದ್ರಿ. ನೀವು ಫಸ್ಟಿಗೆ ನಿಮ್ಮ ಪ್ಲಾಟ್ದಾಗ ತೊಂಬತ್ತೊಂಬತ್ತು ಎಂಬತ್ತು ಆಲ್ಮೋಸ್ಟ್ ನಾವು ಮಮ್ಮಿ ಪಿಕ್ಷನ್ ಆಗತ್ತಿದ್ದಾರೆ ಎಂಬತ್ತು ದಿನ ಚಾಲೂ ಮಾಡ್ತೀವಿ. ಬಟ್ ನೀವೇನು ಮಾಡಿರಿ, ಮಮ್ಮಿ ಪಿಕೇಶನ್ ಆಗ ಆಗ ಆಗಲಿ ಬಿಡಲಿ, ನಿಮ್ಮ ಮಾಲ್ ಪಲ್ಪ್ ಒಳಗೆ ಉಳಿತೈತಿ. ಅದಕ್ಕೆ ಏನು ಮಾಡಿರಿ, ಎಂಬತ್ತು ದಿನ ಕೊಡ್ಬೋದು. ಎಂಬತ್ತು ದಿನಕ್ಕೆ ಎಂಬತ್ತರಿಂದ ಚಾಲೂ ಮಾಡಿರಿ ತಿರ್ಗೋ ನೀವು ನೂರ ಇಪ್ಪತ್ತು ದಿನ ಅನ್ನೋದಕ್ಕೆ ನಿಮ್ಮ ಪ್ಲಾಟ್ ಒಳಗೆ ಇಪ್ಪತ್ತಾರು ಇಪ್ಪತ್ತೇಳು ಶುಗರ್ ಅಂತೂ ಕನ್ಫರ್ಮ್ ಆಗಿ ಬರ್ತೈತಿ. ಯಾಕಂದ್ರೆ ಚಾಲೆಂಜ್ ಇದೆ. ಯಾಕಂದ್ರೆ ಅದು ಮಾಲ ಇದನ್ನ ಅದು ಔಷಧಿನ ಆ ಥರ ಐತಿ. ಯಾಕಂದ್ರೆ ಅದರಿಂದ ಏನಪ್ಪ ಅಂದ್ರೆ ನಿಮ್ಗೆ ಒಂದು ಔಷಧಿಯಿಂದ ನಿಮ್ಗೆ ಒಂದು ಹತ್ತರ ಹದಿನೈದು ಸಾವಿರ ರೂಪಾಯಿ ಉಳಿತಾಯ ಆಕೈತಿ. ಯಾಕಂದ್ರೆ ನಿಮ್ಗೆ ಏನು ರೈತರಿಗೆ ಏನು ಬೇಕಾಗೈತಿ, ಅವ್ರಿಗೆ ಶುಗರ್ ಬೇಕಾಯ್ತು. ಒಟ್ಟು ಶುಗರ್ ಬರಬೇಕು, ಮಾಲ್ ಒಳಗೆ ಪಲ್ಪ್ ಒಳಗೆ ಬರಬೇಕು, ಮುಗೀತು. ಅದನ್ನ ಬಿಟ್ಟು ಏನು ಬಿಟ್ಟು ಅಂತ ಯಾರು ಕೇಳಂಗಿಲ್ಲ. ನಿಮ್ಮ ಶುಗರ್ ಎಷ್ಟೈತೆ ಅಷ್ಟೇ ಕೇಳ್ತಾರೆ. ಶುಗರ್ ಎಷ್ಟೈತಿ ಮತ್ತು ಮಾಲ್ ಯಾವ ರೀತಿ ರೇಟ್ ಒಳಗೆ ಏನು ಮಾರೈತಿ ಇಷ್ಟೇ ಕೇಳ್ತಾರೆ. ಅದಕ್ಕೆ ನೀವು ಏನು ಮಾಡಿರಿ, ಈ ಪ್ಲಾಟ್ ಒಳಗೆ ಈಗ ಕಾಳು ಏನಪ್ಪ ಅಂದ್ರೆ ಒಂದು ಹತ್ತು ಲೀಟ್ರ್ ಬಿಟ್ಕೋರಿ. ಸ್ಟಾರ್ಟಿಂಗ್ ಶುಗರ್ ಚೆಕ್ ಮಾಡಿರಿ. ಮಿನಿಮಮ್ ನಿಮ್ಮ ಫಾರ್ ಎಕ್ಸಾಂಪಲ್ ಇವತ್ತು ಹದಿಮೂರು ಶುಗರ್ ಐತಿ. ಈಗ ಇವತ್ತು ಬಿಡ್ತಿರಲ್ಲ, ಇವತ್ತು ಬಿಟ್ಟ ಮ್ಯಾಗ ಶುಗರ್ ಚೆಕ್ ಮಾಡಿರಿ, ಚೆಕ್ ಮಾಡಿಬಿಡ್ರಿ. ಬಿಟ್ಟು ನಾಲ್ಕರಿಂದ ಐದು ದಿನ ಗ್ಯಾಪ್ ಇಟ್ಕೋರಿ. ಗ್ಯಾಪ್ ಇಟ್ಕೊಂಡು ಮತ್ತೆ ವಾಪಸ್ ಚೆಕ್ ಮಾಡ್ಕೋರಿ. ವಾಪಸ್ ಚೆಕ್ ಮಾಡಿದ್ರಂದ್ರೆ ಹದಿಮೂರು ಇದ್ದದ್ದು ಒಂದು ಮೂರರಿಂದ ನಾಲ್ಕು ಪಾಯಿಂಟ್ ಕಂಪಲ್ಸರಿ ಏನಪ್ಪ ಅಂದ್ರೆ ಇದು ಪಾಯಿಂಟ್ ಹೇಳಕಬೇಕು, ಇದು ಶುಗರ್ ಅಪ್ಟೇಕ್ ಬಿಡೋಣ ನಾಲ್ಕು ಪಾಯಿಂಟ್ ಅಂತೂ ಕಂಪಲ್ಸರಿ. ಏನಪ್ಪ ಅಂದ್ರೆ ರೈತರು ಎಲ್ಲರೂ ಈಗ ಆಲ್ಮೋಸ್ಟ್ ನಿಮ್ಗೆ ಡೆಮೋನ ತೋರಿಸ್ ಸದ್ಯ ಈಗ ಒಂದು ಎರಡು ನಿಮಿಷನಾಗ ಅದು ಏರಿದವರು ಎಕ್ಸಾಂಪಲ್ ಅದಾವ ಮತ್ತು ಆಲ್ಮೋಸ್ಟ್ ಏನಪ್ಪ ಅಂದ್ರೆ ನಿಮ್ಮದು ಅಷ್ಟು ಏರತೈತಿ. ಇಷ್ಟು ಮಾಡ್ಕೋರಿ. ನೆಕ್ಸ್ಟ್ ಮಾಡ್ಕೊಂಡ್ರಿಂದ ಏನಕೈತಿ ನಿಮ್ಗೆ ತೋರಿಸ್ತೇನೆ ರೀ ನಾ ಈಗ ಎಷ್ಟು ಶುಗರ ಶುಗರ್ ಮಿಷನ್ ಐತಿ ಚೆಕ್ ಮಾಡಿಸ್ತಾನೆ ನೋಡಿರಿ. ಚೆಕ್ ಮಾಡೋಣ. ಇದು ಪೂರ್ತಿ ಏನಪ್ಪ ಅಂದ್ರೆ ಡೆಮೋನ್ ಐತಿ. ಇದು ಪೂರ್ತಿ ಪ್ಲಾಟಿಗೆ ಕೊಟ್ಟು ಈಗ ಮೂರು ದಿನ ಆಗೈತಿ. ಎಷ್ಟು ಐತಿ ನೋಡೋಣ ಈಗ. ನೀವು ನೋಡ್ಬೋದು ರೀ. ಒಂದು ಸ್ವಲ್ಪ ಕ್ಯಾಮ್ರಾ ಮುಂದೆ ತಗೋಣ. ಈಗ ನೋಡ್ರಿ, ಈ ಕಾಳು ಹೆಚ್ಚಿಗೆಯವರು ಕಾಳು ಸಕಟ ಹೊಡಿವಲಾಗೈತಿ. ಮಾಲ್ ಎಷ್ಟು ಪಲ್ಪ್ ಒಳಗೆ ಬಂದೈತಿ ಅಂತ ರಸನ ಬಿಡೋಲಾಗೈತಿ ನೋಡ್ರಿ. ಒಂದು ಸೆಕೆಂಡ್ ತೋರಿಸ್, ಒಂದು ಸೆಕೆಂಡ್ ಹಿಡಿದ್ರಿ ನಾ ಕಡೆ ನೋಡ್ರಿ, ಒಳಗೆ ಮಾಲ್ ಎಷ್ಟು ಪಲ್ಪ್ ಒಳಗೆ ಬಂದ ನೋಡ್ರಿ. ನೋಡ್ರಿ ಇಲ್ಲಿ ಒಂದು ಸೆಕೆಂಡ್ ರೀ. ಇಲ್ಲಿ ಹಿಡಿದ್ರಿ ಅವ್ರು ಹದಿನೈದು ಶುಗರ್ ತೋರಿಸ್ರಿ. ಅದನ್ನು ಕಾಣಿಸ್ತದಿಲ್ಲ ರೀ, ಕಾಣಿಸಾತ್ರಿ. ನೆಕ್ಸ್ಟ್ ಇನ್ನು ಇನ್ನೊಂದು ತೋರಿಸ್ತೀನಿ ಕೊಡ್ರಿ ಅವ್ರಿಗೆ. ಇಷ್ಟು ಶುಗರ್ ಸಂಬಂಧ ನಿಮ್ಗೆ ಪೂರ್ತಿ ಇದನ್ನ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಖರ್ಚು ಪೂರ್ತಿ ಕಮ್ಮಿ ರೀ. ಎಸ್ ಎಫ್ ಜೀರೋ ಜೀರೋ ಪನ್ನಾಸ್ ಏನು ಕೊಡಬೇಡ್ರಿ, ನೀವು ಪೊಟ್ಯಾಶಿಯಂ ಸೊನ್ನೆ ಕೊಡಬೇಡ್ರಿ, ಜೀರೋ ಜೀರೋ ಪನ್ನಾಸ್ ಯಾವುದು ಕೊಡಕ್ಕೆ ಹೋಗ್ಬೇಡ್ರಿ. ಇಷ್ಟು ಮಾಡಿ ನೀವು ಇಷ್ಟು ಮಾಡಿ ರಿಸಲ್ಟ್ ನೋಡಿ ನೋಡ್ರಿ ಯಾವ ರೀತಿ ಹೇಗೆ ಬರ್ತದೆ ಅಂತೇಳಿ. ಒಂದು ಎಕರೆಗೆ ಒಂದು ಎರಡು ಕ್ಯಾನ್ ಮುಗಿದ್ರೆ ನೀವು ಏಳೆಂಟು ಹತ್ತು ಸಾವಿರ ಗಟ್ಟಲೆ ಖರ್ಚು ಮಾಡೋಕೆ ಸುಮ್ಮ ವೇಸ್ಟ್ ಮೊದಲ ಇದನ್ನ ಈಗ. ಅದ್ರ ಅದ್ರ ಒಂದು ಸ್ವಲ್ಪ ಕಾಳು ಕೊಡ್ರಿ, ಹಚ್ಚಿ ಕೊಡ್ತಾರೆ. ಇದು ಗುಂಡು ಕಾಳಿಂದ್ರ ಅಂದ್ರೆ ಏನು ಥಾಮ್ಸನ್ ಇವ್ರ ಪ್ಲಾಟ ಮಗ್ಲಿನ ಪ್ಲಾಟ್, ರೈತರ ಮಗ್ಲಿನ ಪ್ಲಾಟ್ ಅಂದ್ರೆ ಇದು ಕಾಳ. ಇದೇನಪ್ಪ ಅಂದ್ರೆ ಇದು ಶುಗರ್ ಇದ್ರ ಚೆಕ್ ಮಾಡಿ ಎಷ್ಟೈತೆ ಅಂತೇಳಿ ನೋಡ್ಬೋದು ನೀವು. ಇದ್ರ ಶುಗರ ಇದಕ್ಕೆ ಇದು ಈ ಚಾಟ್ನಿ ಎರಡು ಒಂದೇ ದಿನ ಅಲ್ರಿ. ಇದು ಈ ಪ್ಲಾಟ ಈ ಪ್ಲಾಟ್ ಏನಪ್ಪ ಅಂದ್ರೆ ಕಟ್ಟಿಂಗ ಎರಡು ಒಂದೇ ದಿನ ಆಗ್ಯಾವ. ಆದ್ರೆ ಆಗಳ ಶುಗರ ಹದಿನೈದು ಐತಿ. ಇದ್ರದ್ದು ಎಷ್ಟೈತಿ ಅನ್ನೋದು ನೀವು ಕ್ಯಾಮ್ರಾದಾಗ ನೋಡ್ರಿ ಎಷ್ಟೈತಿ ಎಷ್ಟೈತಿ ಅದ್ರದ್ದು.
ಒಂದೇ ಸೆಕೆಂಡ್ ರೀ. ಕರೆಕ್ಟ್ ಹಿಡಿದ್ರಿ, ಕರೆಕ್ಟ್ ಹಿಡಿದ್ರಿ. ಒಂದು ಸೆಕೆಂಡ್ ಕೊಡ್ರಿ ಅದನ್ನ. ಹತ್ತು ಹತ್ತು ಐತಿ ನೋಡ್ರಿ ಶುಗರ್ ಇದ್ರದ. ಕರೆಕ್ಟಾಗಿ ನೋಡ್ಕೋರಿ. ಆಗಲೇ ಅದು ಹದಿನೈದು ಇತ್ತು, ಈಗ ಹತ್ತು ಐತಿ. ಕೇವಲ ಏನಪ್ಪ ಅಂದ್ರೆ ಎರಡು ಪ್ಲಾಟ ಒಂದೇ ದಿನ ಕಟಿಂಗ್ ಆಗ್ಯಾವ. ಬಟ್ ಅದ್ರದ್ದು ಇದ್ರದ್ದು ಡಿಫ್ರೆನ್ಸ್ ನೋಡ್ಬೋದು ನೀವು, ಐದು ಪಾಯಿಂಟ್ ಫರಕ್ ಐತಿ. ಕೇವಲ ಇದಕ್ಕೆ ಬಿಟ್ಟು ಮೂರು ದಿನ ಐತಿ, ಅದಕ್ಕೇನೋ ಕೊಟ್ಟಿಲ್ಲ ರೀ ನಾವು. ರೈತರು ಏನಪ್ಪ ಅಂದ್ರೆ ರಿಸಲ್ಟ್ ನೋಡ್ಬೇಕಲ್ಲ, ನೀವು ಹಂಗೆ ಕೊಟ್ಟೋಕಿರಿ ಹಂಗೆ ಹಿಂಗೆ ಅಂದರು. ರೈತರ ಅಂಗಡಿಯಂದು ಹಂಗೆ ಭಾಳ ದಿನ ಆಗ್ಯಾವ ಹಂಗೆ ಹಿಂಗೆ ನಾನು ಕೊಟ್ಟವ್ರು ರಿಸಲ್ಟ್ ನೋಡ್ಯಾರ. ಈಗ ಐದು ಪಾಯಿಂಟ್ ಫರಕ್ ಐತಿ ಅದಕ್ಕೆ ಇದಕ್ಕೆ ಹಿಡ್ಕೊರಣ. ಈಗ ಆಲ್ಮೋಸ್ಟ್ ಏನಪ್ಪ ಅಂದ್ರೆ ನಿಮಗೆ ನೋಡಿದ್ರಿ ಈಗ ಲಾಸ್ಟ್ ಮೂಮೆಂಟ್ದಾಗ ಶುಗರ್ ಯಾವ ರೀತಿ ತೊಂಬತ್ತು ದಿನ ಐತಂದ್ರೆ ತೊಂಬತ್ತು ದಿನ ಆಗೈತೆ. ಈ ಪ್ಲಾಟಿಗೆ ಶುಗರ್ ಹದಿನೈದರಿಂದ ಹದಿನಾರು ಭಾಳ ಹೆವಿ ಐತೆ ಅಂದ್ರೂ ಯಾರ್ದು ಹದಿನಾರು ಹದಿನೇಳು ಮುಂದೆ ಬಂದಿರಂಗಿಲ್ಲ. ಬ ಈ ಪ್ಲಾಟ್ ಏನಪ್ಪ ಅಂದ್ರೆ ಹದಿನೈದು ಹದಿನಾರು ಹದಿನೇಳು ತನಕ ಏನಪ್ಪ ಅಂದ್ರೆ ಶುಗರ್ ಬ್ರಿಕ್ಸ್ ಅದಾವು. ಲಾಸ್ಟ್ ನಿಮಗೆ ಈ ವಿಡಿಯೋದಾಗ ಪೂರ್ತಿ ರೈತರಿಗೆ ಎಲ್ಲರಿಗೂ ಹೇಳೋದು ಏನಪ್ಪ ಅಂದ್ರೆ ನಿಮ್ಮ ಪ್ಲಾಟ್ ಒಳಗೆ ಶುಗರ್ ಸಂಖ್ಯೆ ಜಾಸ್ತಿ ಆಗಬೇಕು ಮತ್ತು ಇನ್ನೊಂದು ಶುಗರ್ ಬ್ರಿಕ್ಸ್ ಜಾಸ್ತಿ ಆಗಬೇಕು, ಪ್ಲಾಟ ಪಲ್ಪ್ ಒಳಗೆ ಬರಬೇಕು. ಈ ರೀತಿ ಏನು ಬೇಕಾಗಿರೋ ಇದನ್ನ ಯೂಸ್ ಮಾಡ್ಕೊರಿ. ಇನ್ನೊಂದು ಮೇನ್ ಪಾಯಿಂಟ್ ಮಾಡ್ತಾನೆ ನಿಮಗೆ ಹೇಳೋದು, ಹೋದ ವರ್ಷ ಇದನ್ನ ರೈತರು ಯೂಸ್ ಮಾಡ್ಯಾರ. ಹೋದ ವರ್ಷ ಯೂಸ್ ಮಾಡಿದ ರೈತರು ಏನಪ್ಪ ಅಂದ್ರೆ ಪ್ಲಾಟ್ದವರು ನಿಮ್ಮ ಈಗ ಅಂದ್ರೆ ಏನು ಕ ನಾರ್ಮಲ್ ಪ್ಲಾಟಿಗೆ ಇದನ್ನ ಬಿಟ್ಟು ಯೂಸ್ ಮಾಡಿದ ಶುಗರ್ ಇದು ಪ್ಲಾಟಿಗೆ ಏನಪ್ಪ ಅಂದ್ರೆ ಮಾರ್ಕೆಟಿಂಗ್ ಒಳಗೆ ಮಣಕಿನೊಳಗೆ ಹತ್ತರಿಂದ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ತನಕ ಫರ್ಕ್ ಐತ್ರಿ ಲಾಸ್ಟಿಗೆ. ಹೈಯೆಸ್ಟ್ ಅಂದ್ರೆ ಇಪ್ಪತ್ತು ರೂಪಾಯಿ ಫರ್ಕ್ ಆಗೈತಿ. ಏನು ಡಿಫ್ರೆನ್ಸ್ ಅಂದ್ರೆ ಈ ಶುಗರ ವೇಟೇಜ ಮತ್ತು ಕಲರಿಂಗ್ ಜಾಸ್ತಿ ಬಂದಿತ್ತು, ಮಾಲ್ ಪಲ್ಪ್ ಒಳಗೆ ಉಳಿದಿತ್ತು. ಬಟ್ ಅದೇನಪ್ಪ ಅಂದ್ರೆ ಬಿಡಲ್ ಪ್ಲಾಟ್ ಏನೈತಿ ಅಷ್ಟು ಅದೇನಪ್ಪ ಅಂದ್ರೆ ಸ್ವಲ್ಪ ಕಮ್ಮಿ ಒಳಗೆ ಬಂದಿತ್ತು. ಆದ್ರಿಂದ ಏನು ಮಾಡತ್ನು ನೆಕ್ಸ್ಟ್ ನಾಳೆಗೆ ಒಂದು ವಿಡಿಯೋ ಐತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಪ್ಲಾಟ್ದವ್ರಿಗೆ ನೆಕ್ಸ್ಟ್ ಯಾವ ರೀತಿ ಯೂಸ್ ಮಾಡ್ಯಾರ ರೈತರು ಅದನ್ನು ನೆಕ್ಸ್ಟ್ ತೋರಿಸ್ತದೆ ನಿಮಗೆ. ಏನು ಮಾಡಬೇಡ್ರಿ, ಒಂದು ಎಕರೆ ಐತಾ, ಒಂದು ಎಕರೆದಾಗ ಒಂದು ಕ್ಯಾನ್ ಇಪ್ಪತ್ತು ಲೀಟ್ರ್ ಬರುತ್ತೆ. ಅದ್ರಾಗ ಏನಪ್ಪ ಹತ್ತು ಲೀಟ್ರ್ ಬಿಡ್ರಿ, ಬಿಟ್ಟು ಐದು ದಿನ ಗ್ಯಾಪ್ ಕೊಟ್ಟು ಹತ್ತು ಲೀಟ್ರ್ ಕೊಡ್ರಿ. ನಿಮ್ಗೆ ಏನಪ್ಪ ಅಂದ್ರೆ ಮಿನಿಮಮ್ ನಾ ಹೇಳಿದಷ್ಟು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ದ ಆದ್ರೆ ನಿಮ್ಮ ಪ್ಲಾಟ್ ಒಳಗೆ ನೂರ ಇಪ್ಪತ್ತು ದಿನ ಅನ್ನೋದಕ್ಕೆ ಇಪ್ಪತ್ತಾರು ಇಪ್ಪತ್ತೇಳು ಶುಗರ್ ಏನಪ್ಪ ಅಂದ್ರೆ ಕನ್ಫರ್ಮ್ ಆಗಿ ಬರುತ್ತೆ. ಇಷ್ಟು ಹೇಳಿ ವಿಡಿಯೋ ಇಲ್ಲೇ ಮುಗಿಸ್ನು. ಈ ವಿಡಿಯೋ ಚಾನಲ್ ಏನಪ್ಪ ಎಲ್ಲರೂ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.